ಸರ್, ಏನು ಸ್ವೀಟ್ ಕೊಡೋಕೆ ಬಂದಿದ್ದೀರಾ ಇವತ್ತು?
ಹೌದು ಸರ್, ನಮ್ಮ ಬಾಸು ಹದಿನೇಳನೇ ತಾರೀಕು ಬರ್ತ್ಡೇ ಇದೆ.
ಹಾಂ,
ನಾವು ಯಲ್ಲಾಪುರದಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಅಣ್ಣವರೆಲ್ಲ ಸೇರಿ ಅನ್ನದಾನ ಮಾಡ್ತಾರೆ. ಅವ್ರ ಫ್ಲೆಕ್ಸ್ಗಳ್ನ ಹಾಕಿ ವಿಜೃಂಭಿಸ್ಕೊಂಡು ಯಲ್ಲಾಪುರದಲ್ಲಿ ತುಂಬ ಸರಳತೆಯಿಂದನೇ ಮಾಡ್ತೀವಿ. ಆದರೆ ಇವತ್ತು ಅಪ್ಪು ಫಿಲಮು ನಾನು ಎಸ್ ಎಲ್ ಸಿ ಇದ್ದಾಗ ಮೂವಿ ರೌಂಡ್ ಇದ್ದದು. ಆ ಮೂವಿನ ಅವತ್ತು ನೋಡಿದಾಗ ನಾನು ಅಪ್ಪುಗೆ ಫ್ಯಾನ್ ಆಗಿದ್ದು. ನಮ್ಮ ಬಾಸ್ ಇವತ್ತು ನಮ್ಮ ಮನಸ್ಸಲ್ಲಿದ್ದಾರೆ. ಹಾಗಾಗಿ ಇವತ್ತು ನಾವು ಸ್ವೀಟ್ ಕೊಡಬೇಕು ಅಂತ ಅಂದ್ಕೊಂಡು ಇವತ್ತು ನಮ್ಮ ಅಣ್ಣವ್ರ ಬೇಕ್ರಲ್ಲೇ ಮಾಡಿಸ್ಕೊಂಡು ತಗೊಂಬಂದಿದ್ದೀವಿ. ನಮ್ಮ ಕೈಲಾದಷ್ಟು ನಮ್ಮ ಅಪ್ಪು ಅವರು ಒಳ್ಳೇದು ಮಾಡೋಗೋರೆ, ನಾವು ಅದೇ ಥರ ಒಳ್ಳೇದು ಮಾಡ್ಬೇಕು ಅನ್ನೋದು ನಮ್ಮ ಅಜ್ಜಿನೂ ಹೇಳ್ಕೊಡ್ತಾಯಿತ್ತು. ನಮ್ಮ ಅಪ್ಪವ್ರು ಹಂಗೆ ಹೇಳಿದ್ದಾರೆ, ನಾವು ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಏನು ಸ್ವೀಟ್ ತೊಗೊಂಬಂದಿದ್ದೀರಾ ಸರ್ ಇವತ್ತು ಎಲ್ಲರಿಗೂ?
ಸರ್ ಜಾಂಗೀರ್ ಸರ್, ಜಾಂಗೀರ್.
ಇಲ್ಲಿ ಗಾಯತ್ರಿ ಥಿಯೇಟ್ರಲ್ಲಿ ನೋಡೋರಿಗೆಲ್ಲ ಕೊಡ್ತಾರೆ ಅವಾಗ ಬರೋರಿಗೆಲ್ಲ?
ಹಾಂ, ಥಿಯೇಟ್ರ್ ಪೂರ್ತಿ ಸರ್. ಇನ್ನೊಂದು ಇನ್ನೊಂದಿದೆ ಇನ್ನೊಂದಿದೆ ಇನ್ನೊಂದು ಬಾಕ್ಸ್ ಇದೆ ಅಲ್ಲಿ.
ಹಾಂ ಹಾಂ ಹಾಂ
ಪೂರ್ತಿ ಒಂದು ಏಳ್ನೂರು ಪೀಸ್ ಮಾಡಿಸಿದ್ವಿ.
ಹಾಂ,
ನಮ್ಮ ಕೈಲಾದಷ್ಟು ನಾವು ಮಾಡಿದ್ವಿ ಸರ್.
ಸ್ವೀಟ್ ಎಲ್ಲರಿಗೂ ಹಂಚ್ಬೇಕು ಅಂತಂದಿದ್ದೀರಾ?
ಎಲ್ಲರಿಗೂ ಹಂಚ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಥಿಯೇಟ್ರ್ ನಮ್ಮ ಪಾಂಡಣ್ಣ ಅವ್ರಿಗೆ ನಾನು ಕೇಳಿದೆ, ಏ ಬಾರಪ್ಪ ನಮ್ಮ ಥಿಯೇಟ್ರ್ ಅಲ್ವಾ, ನಿಮ್ಮ ಥಿಯೇಟ್ರ್ ಇದ್ದಂಗೆ ನಾನು ಮಾಡಿಸ್ಕೊಂಡು ತಗೊಂಬ, ನಾನು ರೆಡಿ ಮಾಡಿಕೊಂಡು ನಾನು ಎಲ್ಲ ನಿಮ್ಗೆ ಸವಲತ್ತು ಕೊಡ್ತೀನಿ ಅಂತೇಳಿ ನಮಗೆ ಸಹಕಾರ ಕೊಟ್ಟರು.
ಹಾಂ, ಓಕೆ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗಿರೀಶ್ ಅಂತ. ಸುಧಾ ಗಿರೀಶ್ ಸುಧಾ ಗಿರೀಶ್ ಸುಧಾ ಗಿರೀಶ್ ಹೌದು, Yellapur.
ಗಿರೀಶಾ? Sudha Girish, Yellapur. Okay sir, thank you. ಒಳ್ಳೇದಾಗಲಿ ನಿಮಗೆ.
ಆಯ್ತು, ಎಲ್ಲರ ಆಶೀರ್ವಾದ.